ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಪ್ರಶಾಂತ್ ಕಿಶೋರ್ the political strategist, ರಾಜಕೀಯ ತಂತ್ರಗಾರಿಕೆಯ ಆಳ ಅಗಲ ತಾಕತ್ತು ಏನು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿದಂತಹ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್. ಇಂತಹ ಮಹಾ ರಣತಂತ್ರಗಾರ ಪ್ರಶಾಂತ್ ಕಿಶೋರ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರ ಪರವಾಗಿ ರಣತಂತ್ರವನ್ನು ಹೆಣಿತಾ ಇದ್ದಾರೆ, ಯಾರ ಪರವಾಗಿ ರಾಜಕೀಯ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಯಾವ ನಾಯಕನ ಜೊತೆ ಅವರ ಬುದ್ಧಿಮತ್ತೆ ನಿಂತಿದೆ, ಯಾವ ಪಕ್ಷದ ಪರವಾಗಿ ಅವರು ಗೆಲುವಿನ ತಂತ್ರವನ್ನು ಮಾಡ್ತಾ ಇದ್ದಾರೆ. ಎಸ್, ಅದನ್ನು ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಪ್ರಶಾಂತ್ ಕಿಶೋರ್ ಪ್ರತಿ ಹೆಜ್ಜೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಪ್ರಶಾಂತ್ ಕಿಶೋರ್ ಅವರ ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ. ಹಿಂದೇನು ಮಾಡಿದ್ರು, ಈಗೇನು ಮಾಡ್ತಿದ್ದಾರೆ, ಮುಂದೆ ಏನು ಮಾಡ್ತಾರೆ, ಅಷ್ಟೇ ಅಲ್ಲ ಮುಂದೆ ಏನು ಆಗ್ತಾರೆ ಅನ್ನೋದು ಕೂಡ ಒಂದು ಸರ್ಪ್ರೈಸ್ ಇದೆ ಈ ವಿಡಿಯೋದಲ್ಲಿ. ಎಸ್, ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ, Prashant Kishor the political strategist ಅವರು ಬೆಳಕಿಗೆ ಬಂದಿದ್ದು ನರೇಂದ್ರ ಮೋದಿ ಅವರಿಂದಾನೆ, ನೋ ಡೌಟ್ ಇನ್ that. ಅದು 2012ರ ಗುಜರಾತ್ ವಿಧಾನಸಭಾ ಚುನಾವಣೆಯ ಸಂದರ್ಭ. ನರೇಂದ್ರ ಮೋದಿ ಅವರು ಕೂಡ ಒಬ್ಬ ಪೊಲಿಟಿಕಲ್ ಸ್ಟ್ರಾಟಜಿಸ್ಟಿಗೋಸ್ಕರ ಹುಡುಕ್ತಾ ಇದ್ರು. ಅಮೆರಿಕದಿಂದ ವಾಪಸ್ ಬಂದಿದ್ದಂತಹ ಪ್ರಶಾಂತ್ ಕಿಶೋರ್ ತನ್ನ ರಾಜಕೀಯ ಬುದ್ಧಿಮತ್ತೆಯನ್ನ ಯಾರ ಜೊತೆ ಹಂಚ್ಕೊಳ್ಳಿ, ಯಾರಿಗೋಸ್ಕರ ಕೆಲಸ ಮಾಡಲಿ ಅಂತಲೇ ಅವರು ಕೂಡ ತುಡಿತಾ ಇದ್ರು. ಒಂದು ಪ್ರೆಸೆಂಟೇಷನ್ ಕೊಟ್ಟರು ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರಿಗೆ ಬಹಳ ಇಷ್ಟ ಆಗೋಯ್ತು. ಸೋಷಿಯಲ್ ಮೀಡಿಯಾ ಹೇಗೆ ಬಳಸ್ಕೋಬೇಕು, ಕಮ್ಯುನಿಟಿ ವೈಸ್ ಹೇಗೆ ಡೇಟಾ ಕಲೆಕ್ಟ್ ಮಾಡಬೇಕು, ಡೇಟಾನ ಹೇಗೆ ಬಳಸ್ಕೋಬೇಕು, ಅದನ್ನು ರಾಜಕೀಯವಾಗಿ ಲಾಭ ಮಾಡ್ಕೊಳ್ಳೋದು ಹೇಗೆ, ಮತದಾರರ ಮೇಲೆ ಪ್ರಭಾವ ಬೀರೋದು ಹೇಗೆ, ಇವೆಲ್ಲವನ್ನು ಕೂಡ ಆ ಪ್ರೆಸೆಂಟೇಷನ್ಲಿ ಪ್ರಶಾಂತ್ ಕಿಶೋರ್ ಹೇಳಿದರು. ಅದು ಬಹಳ ಇಷ್ಟ ಆಗೋಯ್ತು ನರೇಂದ್ರ ಮೋದಿ ಅವರಿಗೆ. ಎಸ್, ಈ ಬಾರಿ ನೀವೇ ನನ್ನ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಅಂತೇಳಿ ಅವರಿಗೆ ಜವಾಬ್ದಾರಿಯನ್ನು ವಹಿಸಿದ್ರು 2012ರ ಗುಜರಾತ್ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ರಿಸಲ್ಟ್ ನಿಮಗೆಲ್ಲ ಗೊತ್ತೇ ಇದೆ. ನರೇಂದ್ರ ಮೋದಿಯವರು ಹ್ಯಾಟ್ರಿಕ್ ಗೆಲುವನ್ನು, ಮೂರನೇ ಬಾರಿ ಮುಖ್ಯಮಂತ್ರಿಯಾಗಿ ಗೆಲುವನ್ನು ಸಾಧಿಸಲಿಕ್ಕೆ ಅದು ಕಾರಣ ಆಯಿತು. ಅದಾದ ನಂತರ 2014ರ ಲೋಕಸಭಾ ಚುನಾವಣೆ, ಒನ್ಸ್ ಅಗೈನ್ ರಾಜಕೀಯ ತಂತ್ರಗಾರಿಕೆ ಪ್ರಶಾಂತ್ ಕಿಶೋರ್ ಅವ್ರದ್ದೇ. ನರೇಂದ್ರ ಮೋದಿ ಅವರೇ ಜವಾಬ್ದಾರಿಯನ್ನು ಕೊಟ್ಟರು. ಅಲ್ಲೂ ಕೂಡ ಪ್ರಶಾಂತ್ ಕಿಶೋರ್ ತನ್ನ ಸಾಮರ್ಥ್ಯ ಏನು ಅಂತ ಸಾಬೀತು ಮಾಡಿದ್ರು. ಒಂದು ಅಭೂತಪೂರ್ವವಾದ ದಿಗ್ವಿಜಯವನ್ನು ನರೇಂದ್ರ ಮೋದಿ ಅವರು ಸಾಧಿಸುವ ಹಿಂದೆ ಪ್ರಶಾಂತ್ ಕಿಶೋರ್ ಅವ್ರದ್ದು ಒಂದು ಅಳಿಲು ಸೇವೆ ಇತ್ತು, no doubt in that. See, ಅದೆಲ್ಲ ಹಿಸ್ಟ್ರಿ. ಅದು ಭಾರತದ ಚುನಾವಣಾ ರಾಜಕಾರಣದ ಪುಟಗಳನ್ನ ತೆಗಿತಾ ಹೋದರೆ ಇವೆಲ್ಲವೂ ಒಂದೊಂದು ಇತಿಹಾಸ. ಆದರೆ ಪ್ರಶಾಂತ್ ಕಿಶೋರ್ ಆ ಲಾಜಿಕ್ ಮ್ಯಾಜಿಕ್ ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇಡಲಿಲ್ಲ ಅವರು. ಅಲ್ಲಿಯವರೆಗೂ ನರೇಂದ್ರ ಮೋದಿ ಅವರಿಗಾಗಿ, ಬಿಜೆಪಿಗಾಗಿ ಕೆಲಸ ಮಾಡಿದಂಥ ಪ್ರಶಾಂತ್ ಕಿಶೋರ್ ಅದಾದ ನಂತರ ಅವರು ಸಂಪೂರ್ಣ ವಿರುದ್ಧ ಧ್ರುವಕ್ಕೆ ಹೋಗಿ ನಿಂತರು. ತಮ್ಮ ಸಾಮರ್ಥ್ಯವನ್ನು ಅಲ್ಲಿ ಸಾಬೀತು ಮಾಡಿದ್ರು. ಎಸ್, 2014ರ ನಂತರ ಇವತ್ತಿನವರೆಗೂ ಪ್ರಶಾಂತ್ ಕಿಶೋರ್ ಮತ್ತೆ ಬಿಜೆಪಿ ಜೊತೆ ಕೆಲಸ ಮಾಡಿಲ್ಲ. ಅವ್ರು ಕೆಲಸ ಮಾಡಿರೋದೆಲ್ಲ ಬಿಜೆಪಿಯ ವಿರುದ್ಧ ನಿಂತಿದ್ದ ಪಕ್ಷಗಳ ಜೊತೆಯೇ. ನಾನು ನಿಮಗೆ ವಿತ್ ಎಕ್ಸಾಂಪಲ್ಸ್ ಹೇಳ್ತಾ ಹೋಗ್ತೀನಿ, ಸುಮ್ಮನೆ ಹೇಳೋದಿಲ್ಲ. ನೋಡಿ, 2015 ಅದಾದಮೇಲೆ ಬಿಹಾರದಲ್ಲಿ ಎಲೆಕ್ಷನ್ ಆಯಿತು. ಆಗ ಒಂದು ಹೊಸ ಕಾನ್ಸೆಪ್ಟೇ ಮಾಡಿದ್ರು ಪ್ರಶಾಂತ್ ಕಿಶೋರ್. ಎಲ್ಲ ಪಕ್ಷಗಳನ್ನು ಒಗ್ಗೂಡಿಸಿ ಒಂದು ಮಹಾಗಠಬಂಧನ್ ಅಂತ ಮಾಡಿದ್ರು. ಲಾಲು ಪ್ರಸಾದ್ ಯಾದವ್, ನಿತೀಶ್ ಕುಮಾರ್, ಕಾಂಗ್ರೆಸ್, ಎಡಪಕ್ಷಗಳು ಎಲ್ಲರನ್ನೂ ಸೇರಿಸ್ಕೊಂಡ್ರು ಬಿಡಿ. ಎಲ್ಲರನ್ನೂ ಸೇರಿಸಿ ಒಂದು ಮಹಾಗಠಬಂಧನ್ ಅಂತ ಮಾಡಿ ಅಲ್ಲಿ BJPಯನ್ನು ಸೋಲಿಸುವಲ್ಲಿ ಅವರು ಸಕ್ಸಸ್ ಆದರು. ಅದಾದಮೇಲೆ 2017ರಲ್ಲಿ ಪಂಜಾಬ್ ಎಲೆಕ್ಷನ್ನು, ಕಾಂಗ್ರೆಸ್ ನಾಯಕ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇತ್ತು. ಅಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಶಾಂತ್ ಕಿಶೋರ್ ರಾಜಕೀಯ ತಂತ್ರಗಾರಿಕೆಯನ್ನು ರೂಪಿಸಿದ್ರು. BJP ಹಾಗೂ ಅಕಾಲಿ ದಳದ ಮೈತ್ರಿಕೂಟವನ್ನು ಅಲ್ಲಿ ಸೋಲಿಸಿದ್ರು. ಹಾಗೆ BJP Akali Dal ಸೋಲುವಲ್ಲಿ ಪ್ರಶಾಂತ್ ಕಿಶೋರ್ ರಾಜಕೀಯ ರಣತಂತ್ರಗಾರಿಕೆಯ ಪ್ರಮುಖ ಪಾತ್ರ ಇತ್ತು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅದಾದ್ಮೇಲೆ 2019ಕ್ಕೆ ಬನ್ನಿ, ಆಂಧ್ರದಲ್ಲಿ ಅಸೆಂಬ್ಲಿ ಎಲೆಕ್ಷನ್ನು. ಆಗ ಜಗನ್ ನೇತೃತ್ವದ YSR Congress ಪಕ್ಷಕ್ಕೆ ಸ್ಟ್ರಾಟಜಿ ಮಾಡಿಕೊಟ್ರು. ಚಂದ್ರಬಾಬು ನಾಯ್ಡು ಅವರ TDP ಹಾಗೂ BJP ಒಟ್ಟಾಗಿ ಮೈತ್ರಿಯಲ್ಲಿ ಹೋಗಿದ್ರು, ಆದರೆ ಸೋತ್ರು. ಆಂಧ್ರದಲ್ಲಿ YSR party ಪರವಾಗಿ, ಜಗನ್ ಪರವಾಗಿ ಪ್ರಶಾಂತ್ ಕಿಶೋರ್ ಮಾಡಿದಂಥ ರಣತಂತ್ರಗಾರಿಕೆ ವರ್ಕ್ ಆಯಿತು. ಅಲ್ಲಷ್ಟೇ ಅಲ್ಲ, ನೀವು ಡೆಲ್ಲಿ ತಗೊಳ್ಳಿ, ತಮಿಳುನಾಡು ತಗೊಳ್ಳಿ, ಮಹಾರಾಷ್ಟ್ರ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ತಗೊಳ್ಳಿ, ಈ ಎಲ್ಲ ರಾಜ್ಯಗಳಲ್ಲೂ ಪ್ರಶಾಂತ್ ಕಿಶೋರ್ BJP ವಿರುದ್ಧ ಇದ್ದಂತಹ ಪಕ್ಷಗಳ ಪರವಾಗಿ ಅವರು ಕೆಲಸ ಮಾಡಿದ್ದು. ತಮಿಳುನಾಡಲ್ಲಿ DMK ಪರವಾಗಿ ಕೆಲಸ ಮಾಡಿದ್ರು, ವೆಸ್ಟ್ ಬೆಂಗಾಲಿಗೆ ಹೋಗಿ ಮಮತಾ ಬ್ಯಾನರ್ಜಿ ಪರವಾಗಿ ಕೆಲಸ ಮಾಡಿದ್ರು, ಅಲ್ಲಿ ಅವ್ರನ್ನ ಗೆಲ್ಸಿದ್ರು, ಇಲ್ಲಿ ಇವ್ರನ್ನ ಗೆಲ್ಸಿದ್ರು. ಹೀಗೆ ಸತತವಾಗಿ ಅವರು ಗೆಲುವಿನ ರಣತಂತ್ರಗಾರಿಕೆಯನ್ನ ಬೇರೆ ಬೇರೆ ಪಕ್ಷಗಳ ನಾಯಕರಿಗೆ ಕೊಟ್ಟು ಅವರ ಗೆಲುವಿಗೆ ಕಾರಣೀಭೂತರಾದರು. ಆದರೆ ಲಾಸ್ಟ್ 1.5 ಇಯರಿಂದ ನೀವು ಅಬ್ಸರ್ವ್ ಮಾಡಿದ್ದೀರಾ, ಪ್ರಶಾಂತ್ ಕಿಶೋರ್ ಯಾವ ಪಕ್ಷದ ನಾಯಕರ ಜೊತೆಯೂ ಕಾಣಿಸ್ಕೊತಿಲ್ಲ, ಯಾವ ರಾಜಕೀಯ ನಾಯಕರ ಸ್ಟ್ರಾಟಜಿಸ್ಟ್ ಆಗಿ ಅವ್ರು ಕೆಲಸ ಮಾಡ್ತಾ ಇಲ್ಲ, ಯಾವುದೇ ಒಂದು ಪಕ್ಷದ ಪರವಾಗಿ ರಾಜಕೀಯ ರಣತಂತ್ರಗಾರಿಕೆಯನ್ನು ಹೆಣಿತಾ ಇಲ್ಲ. ಇನ್ಫ್ಯಾಕ್ಟ್ ಅವರು ಒಂದು ವರ್ಷ ಕಾಣಿಸ್ಕೊಳ್ಳೇ ಇಲ್ಲ. ಎಲ್ಲೋಗ್ಬಿಟ್ರು ಪ್ರಶಾಂತ್ ಕಿಶೋರ್ ಅಂತ ಎಲ್ರಿಗೂ ಆಶ್ಚರ್ಯ. ಈಗ ಅವರು ಬಂದು ಎಲೆಕ್ಷನ್ ಟೈಮಲ್ಲಿ ಕಂಟಿನ್ಯೂಸ್ ಆಗಿ ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಎಲ್ಲೋಗಿದ್ರು ಒಂದು ವರ್ಷ ಪ್ರಶಾಂತ್ ಕಿಶೋರ್? ಎಸ್, ಅದು ಇಂಟ್ರೆಸ್ಟಿಂಗ್, ಬಹಳ ಇಂಟ್ರೆಸ್ಟಿಂಗ್ ಇದೆ ಇದು. ನೋಡಿ, ಪ್ರಶಾಂತ್ ಕಿಶೋರ್ ಭವಿಷ್ಯದಲ್ಲಿ ಬಿಹಾರದ ಮುಖ್ಯಮಂತ್ರಿ ಆಗಲಿಕ್ಕೆ ಬೇಕಾದಂಥ ವೇದಿಕೆಯನ್ನು ಸಿದ್ಧ ಮಾಡ್ಕೊಳ್ತಿದ್ದಾರೆ. ಪ್ರಶಾಂತ್ ಕಿಶೋರ್ ತಮ್ಮದೇ ಆದ ಸ್ವಂತ ಪಕ್ಷವನ್ನು ಕಟ್ಟಿದ್ದಾರೆ. ಆ ಪಕ್ಷದ ಹೆಸರು ಜನಸ್ವರಾಜ್. ಈ ಪಕ್ಷವನ್ನ ಮನೆ ಮನೆಗೂ ಮುಟ್ಟಿಸ್ಲಿಕ್ಕೆ, ಜನರ ಮನಸ್ಸಿಗೆ ಮುಟ್ಟಿಸುವ ಸಲುವಾಗಿ ಬಿಹಾರದ ಹಳ್ಳಿ ಹಳ್ಳಿಯನ್ನ ಕಳೆದ ಒಂದು ವರ್ಷದಿಂದ ಸುತ್ತಿದ್ದಾರೆ ಪ್ರಶಾಂತ್ ಕಿಶೋರ್. ಒಂದು ವರ್ಷ ಪಾದಯಾತ್ರೆ ಮಾಡಿದ್ದಾರೆ ಅವರು. ಹಳ್ಳಿ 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 ಓಡಾಡಿದ್ದಾರೆ. ಅವ್ರ ಗುರಿ ಒಂದೇ, next 10 years I will work for Jan Swaraj. 10 ವರ್ಷದ ನಂತರ ಜನಸ್ವರಾಜ್ ಅಧಿಕಾರಕ್ಕೆ ಬರಬೇಕು. ಯಾವುದೇ ರಾಜಕೀಯ ಪಕ್ಷಗಳ ಮೈತ್ರಿ ಇಲ್ಲದ ಹಾಗೆ ಸ್ವತಂತ್ರವಾಗಿ ಜನರೇ ಕಟ್ಟಿದ ಪಕ್ಷ ಅನ್ನುವ ನಿಟ್ಟಿನಲ್ಲಿ ಅಧಿಕಾರಕ್ಕೆ ಬರಬೇಕು. ಇದು ಪ್ರಶಾಂತ್ ಕಿಶೋರ್ ಅವರ ಉದ್ದೇಶ. ಈ ಜನ್ಸ್ವರಾಜ್ ಕಾನ್ಸೆಪ್ಟ್ ಹೇಗೆ ಅಂತ ನಿಮ್ಗೊಂದು ಐಡಿಯಾ ಕೊಟ್ಬಿಡ್ತೀನಿ. ನಿಮಗೆ ಕರ್ನಾಟಕದ ಕನೆಕ್ಷನ್ನೇ ಹೇಳ್ತೀನಿ. ಕರ್ನಾಟಕದಲ್ಲಿ ಉಪೇಂದ್ರ ಅವರೊಂದು ಪ್ರಜಾಕೀಯ ಅಂತ ಮಾಡಿಲ್ವಾ, ಅದೇ ಕಾನ್ಸೆಪ್ಟು ಜನಸ್ವರಾಜ್. ಜನರಿಂದ ಜನರಿಗಾಗಿ, ಜನರಿಗೋಸ್ಕರ, ಜನರೇ ಕಟ್ಟುವ ಪಕ್ಷ, ಜನರೇ ಪ್ರಚಾರ ಮಾಡುವ ಪಕ್ಷ. ಹಂಗಂತೇಳಿ ಪ್ರಶಾಂತ್ ಕಿಶೋರ್ ಉಪೇಂದ್ರ ಅವ್ರ ರೀತಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಆಟ ಆಡ್ತಾ ಕೂತಿಲ್ಲ. ಅವರು ಜನರ ಮಧ್ಯೆ ಇದ್ದಾರೆ, ಪಾದಯಾತ್ರೆ ಮಾಡ್ತಿದ್ದಾರೆ, ಮನೆ ಮನೆಗೂ ಹೋಗ್ತಿದ್ದಾರೆ, ಜನರ ಮಧ್ಯೆನೇ ಇದ್ದಾರೆ, ಜನರ ಜೊತೆ ಮಾತಾಡ್ತಾ ಇದ್ದಾರೆ, ಹಳ್ಳಿ ಹಳ್ಳಿ ಸುತ್ತಾಡ್ತಾ ಇದ್ದಾರೆ. ಒಂದು ವರ್ಷ ಮನೆಗೆ ಬಂದಿಲ್ಲ ಅವರು, ಒಂದು ವರ್ಷ ಕ್ಯಾಪಿಟಲ್ಗೆ ಬಂದಿಲ್ಲ, ಪಾಟ್ನಾಗೆ ಬಂದಿಲ್ಲ ಅವರು, ಡೆಲ್ಲಿಗೆ ಬಂದಿಲ್ಲ, ಯಾರ ಜೊತೆನೂ ಕನೆಕ್ಷನ್ ಇಲ್ಲ, ಬರೀ ಜನರ ಜೊತೆ.
ಈ ರೀತಿಯಾಗಿ ಅವರು ತಮ್ಮದೇ ಪಕ್ಷಕ್ಕಾಗಿ ಈಗ ಸ್ಟ್ರಾಟಜಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಈಗ ಲೋಕಸಭಾ ಎಲೆಕ್ಷನ್ ಇದೆ, ಮೀಡಿಯಾದವರೆಲ್ಲ ಕರೀತಾ ಇದ್ದಾರೆ, ಬಂದು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ, that's different. ಆದರೆ ಯಾವುದೇ ಪಕ್ಷದ ಪರವಾಗಿ ಅವರು ಈ ಬಾರಿ ಸ್ಟ್ರಾಟಜಿಯನ್ನ ಮಾಡ್ತಾ ಇಲ್ಲ. ಬಹಳಷ್ಟು ಜನ ಮುಖ್ಯಮಂತ್ರಿ ಆಗಲಿಕ್ಕೆ ಪ್ರಶಾಂತ್ ಕಿಶೋರ್ ಸ್ಟ್ರಾಟಜಿ ಮಾಡಿಕೊಟ್ಟಿದ್ದಾರೆ. ಈಗ ಸ್ವತಃ ತಾವೇ ಮುಖ್ಯಮಂತ್ರಿ ಆಗಲಿಕ್ಕೆ ಈಗ ಹೊರಟಿದ್ದಾರೆ. ಅದಕ್ಕಾಗಿ ಪಕ್ಷ ಕಟ್ಟಿದ್ದಾರೆ, ಸಂಘಟನೆ ಮಾಡ್ತಿದ್ದಾರೆ. ಮುಂದಿನ 10 ವರ್ಷದಲ್ಲಿ ತಾನು ಬಿಹಾರದ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕನಸಿದೆ. ಹಾಗಂತ ಹೇಳ್ಕೊತಾ ಇಲ್ಲ ಅವರು. ಅವ್ರ ಉದ್ದೇಶ ಅದು, ಗುರಿ ಅದು. ಆಗುತ್ತಾ? ಹಲವರನ್ನ ಮುಖ್ಯಮಂತ್ರಿ ಮಾಡಿದಂಥ ಪ್ರಶಾಂತ್ ಕಿಶೋರ್ ಅವರಿಗೆ ತಾವೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾ? ಒಬ್ಬ ಕೋಚ್ ಬಹಳಷ್ಟು ಜನ ಒಳ್ಳೆ ಕ್ರಿಕೆಟರ್ಗಳನ್ನ ತಯಾರು ಮಾಡ್ಬೋದು, ಆದರೆ ಅವನೇ ಹೋಗಿ ಆಡ್ತೀನಿ ಅಂದರೆ ಸಾಧ್ಯವಾ ಅದು? Is it practically possible? ನಿಮಗೇನಿಸುತ್ತೆ? ಪ್ರಶಾಂತ್ ಕಿಶೋರ್ ಮುಖ್ಯಮಂತ್ರಿ ಆಗಬಲ್ಲರೆ ಅಥವಾ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡೋದೇ ಅವ್ರ ತಾಕತ್ತಾ? ಅವ್ರು ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಆಗಿರಬೇಕಾ ಅಥವಾ ಪೊಲಿಟಿಷಿಯನ್ ಆಗಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.